ಇನ್ನೇನು ಎಷ್ಟು ಒಂದು ತಿಂಗಳು ಅಷ್ಟೇ, ಇನ್ನೇನು ಮನೆ ಖಾಲಿ ಮಾಡಿಬಿಡ್ತೀವಲ್ಲ, ದೂರ ಹೋಗ್ತೀವಿ. ಬಂತು. ತರಕಾರಿ ತರಕಾರಿ ತೊಗೊಳಕ್ಕೆ ಅಂತ ಬಂದೆ, ಹೀರೆಕಾಯಿ ಇಲ್ವಂತೆ, ಅದಕ್ಕೆ ನಾನು ಬೀನ್ಸ್ ತೊಗೊತಾ ಇದ್ದೀನಿ. ಮತ್ತು ಯಾವುದು ನೂಕಲ್ ತೊಗೊತಾ ಇದ್ದೀನಿ. ಟೊಮೆಟೊ ಹಣ್ಣು ಇದು ಅರವತ್ತು ರೂಪಾಯಿ ಇದೆಯಂತೆ. ಮನೇಲಿದೆ ಸ್ವಲ್ಪ ತರಕಾರಿ, ಇದು ತರಕಾರಿ ಅಂತೀನಿ, ಟೊಮೆಟೊನ ತೊಗೊತೀನಿ ಇದನ್ನು. ನೋಡಿ ಎಲ್ಲ ಎಷ್ಟು ಫ್ರೆಶ್ ಆಗಿದೆ. ಇದು ಇದು ಅಷ್ಟೇ ನುಗ್ಗೆಕಾಯಿನೂ ಅಷ್ಟೇ ಫ್ರೆಶ್ ಆಗಿದೆ. ಸಾಕು ಆಲೂಗಡ್ಡೆ. ಮತ್ತು ಇನ್ನೇನು ತೊಗೊಳ್ಳಿ? ಟೊಮೆಟೊನ ಒಂದು ತೊಗೊಂಬಿಡೋಣ. ಇದು ಯಾವುದು? ಇದು ಐವತ್ತು ರೂಪಾಯಿ ಅಂತೆ, ಸಣ್ಣ ಇದೆ, ನೋಡೋಣ ಹೇಗಿದೆ ಅಂತ. ಚೆನ್ನಾಗೇ ಇದೆ ಇದೂ. ಓಕೆ, ಸ್ವಲ್ಪ ಸಣ್ಣ ಇದೆ ಅಷ್ಟೇ. ಐವತ್ತು ರೂಪಾಯಿ ತೊಗೊಳ್ಳೋಣ ಇದನ್ನೇ. ಒಂದು ರೂಪಾಯಿ ಉಳಿಸಿದ್ರೆ ಎಷ್ಟು ಒಳ್ಳೇದಲ್ವಾ? ಓಕೆ, ಒಂದು ಕೆ ಜಿ ಆಗಬಹುದು,
ಏನಂತ ಏನಂತಾರೆ ಮೇಡಮು? ಗಟ್ಟಿ.
ಸಾಕು.
ಐವತ್ತು ರೂಪಾಯಿ ಐದು ಸತಿ ಹೇಳ್ತಲ್ಲ ಅಂತ ನಲ್ವತ್ತು ರೂಪಾಯಿ ತಂದು ಕೊಡಿ ನನಗೆ, ಬರಲ್ಲ. ಒಂದು ರೂಪಾಯಿ ಕಮ್ಮಿ ಇಲ್ಲ, ಐವತ್ತು ರೂಪಾಯಿ ಅಷ್ಟೇ. ಎಷ್ಟು ಕೊಡಲಿ? ಹಾಂ, ಎಂಬತ್ತು ರೂಪಾಯಿ ಹಾಕ್ತೀನಿ.
ಸರ್ ಅದೊಂದು ಬುಟ್ಟಿ ಕೊಡಿ.
ಇದು ನಿಮ್ದಾ? ಎಷ್ಟಾಯ್ತು? ಎಪ್ಪತ್ತೈದು.
ಇದು ಚಾರ್ಜ್ ಇಲ್ಲ.
ಸ್ವಲ್ಪ
ಏನು ಹೇಳಿ?
ಐದು ರೂಪಾಯಿದಲ್ಲ.
ಹಸಿಮೆಣಸಿನ್ಕಾಯಿ ಶುಂಠಿನ ಕೊಟ್ಬಿಡಿ.
ಹತ್ತು ರೂಪಾಯಿ ಕೊಡ್ತೇನೆ. ಹಾಕಿ. ಹಾಂ, ಹಂಗೆ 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 ತೆಗಿ ಇನ್ನೊಂದು ಸ್ವಲ್ಪ ಹಾಕಿ. ಎಷ್ಟು? ಇಪ್ಪತ್ತು ರೂಪಾಯಿ ಸರಿ. ಕೊತ್ತಂಬರಿ ಹತ್ತು ರೂಪಾಯಿಗಾ? ಮೆಣಸಿಗೆ ಹಾಕ್ಲೇ?
ಯಾವ್ದಾದ್ರು ಆಯ್ತು, ಶುಂಠಿನಾದ್ರು ಸರಿ.
ನಿಮ್ಗೆ ಯಾವ್ದು ಬೇಕು ಕೊಡ್ತೀನಿ.
ಒಂದೇ ಒಂದು ಬದನೆಕಾಯಿ.
ನಂಗೆ ಕೊಟ್ಬಿಡಪ್ಪ ಪುದೀನ ಕೊತ್ತಂಬರಿ ಒಂದು ಹತ್ತು ರೂಪಾಯಿಗೆ.
ಪುದೀನ ಕೊತ್ತಂಬರಿ ಎರಡು ಬೇಕಾ? ಯಾಕೆ ಹಾಕಿ ಏನಿದೆ?
ಹಾಂ, ಒಂದು ಬದನೆಕಾಯಿ ಸಾಕು
ಪುದೀನ ಇಪ್ಪತ್ತು ರೂಪಾಯಿ. ನಿಮ್ದಾ? ನೂರ ಮೂವತ್ತು.
ಸರ್, ತಗೊಳ್ಳಿ
ಅಯ್ಯೋ ಏನಂಗ ಅಯ್ಯೋ ಬಿಡಿ. ನಾನು ಅಯ್ಯೋ ನಿಮ್ಮನೆಯವ್ರು ಎಷ್ಟ್ ದಿನ ಬಂದು ಉಳ್ಕೊಂಡಾರೆ ನಮ್ಮ ಮನೇಲಿ ಹಂಗಂತೀಯಲ್ಲ.
ಸರ್. ಒಂದು ಕೆ ಜಿ ಮಾತ್ರ ತೆಗೆದ್ಬಿಡಿ.
ಒಂದಿನಾರು ಬರ್ತೀರಲ್ಲೇ, ಏನೋ ಬರ್ತೀರಾ ಉಣ್ತೀರಾ ಹೋಯ್ತೀರಾ, ಒಂದಿನ ಒಂದ್ ನಿಮಿಷ ಕೂಡ್ತೀರಾ ನಂಗೆ ಹೇಳ್ತಾಳೆ.
ಒಂದು
ಒಂದಿದೆಯಾ ಕರೆಕ್ಟಾಗೆ?
ನಿಮ್ ಮನೆಯವ್ರು ಬರೀ ಕುದ್ರ ಮೇಲೆ ಕೂತಿರ್ತಾರೆ ಯಾವಾಗ್ಲೂ ನಂಗೆ ಹೇಳ್ತಾಳೆ.
ಸರಿ ಸರ್, ಓಕೆ. ಮತ್ತು ಇದು
ನಿಮ್ ಮನೆ ಒಂದಿನ ಅಯ್ಯೋ ನಮ್ಮ ಮನೆಯವ್ರ ಪಾಪ ಎಷ್ಟ್ ದಿನ ಬಂದಾರು ಕೂತ್ಕೊಂಡಿರ್ತಾರೆ, ನಾವ್ ಬಂದ್ರೆ ಒಂದ್ ಗಂಟೆನಾರು ಕೂತ್ಕೊಂಡು ಹೋಯ್ತೀವಿ ಎಷ್ಟೊತ್ತಿಗೆ. ನಿಮ್ ಮನೆಯವ್ರು ಬಂದ ತಕ್ಷಣ ಮಾಕತ್ತಾರೆ ಹೋಗಿ ಇನ್ನೇನ್ ಮಾಡ್ತಾರೆ? ಬರ್ತೀನಿ ಈ ಊಟ ಮಾಡ್ಕೊಂಡು ಯಾವಾಗ ಹೋಗೋದು ಅಂತ ಇನ್ನೇನ್ ನಮ್ಗೆ ಇನ್ನೇನು ಬೇಡ ಕಣೆ, ರಾತ್ರಿ ಅನ್ನ ಮಾಡಲ್ವಾ ಅದನ್ನೇ ತಿನ್ಕೊಬಿಟ್ಟಿರ್ತಾರ.
ಕಾಲು ಕೆ ಜಿ ನೂರು, ಕಾಲು ಕೆ ಜಿ ನೂರು
ಈಗ ಯಾವ ಊಟ ಮಾಡಕ್ ಬರೋದು? ಅವ್ರು ಬರೋದಿಲ್ಲ, ನಾನು ಏನ್ ಮಾಡ್ಲಿ? ಅವ್ರು ಬಂದ್ ಈಗ ಮಕ್ಕಳ ಸರಿಯಾಗಲ್ಲ, ಈ ಮಕ್ಳು ಹಿಂಸೆ ಕೊಡ್ತವೆ ಅಂತಾರೆ.
ತೊಂಬತ್ತೇಳು. ಹ್ಞೂ ಏನ ನೂರ ಇಪ್ಪತ್ತು ರೂಪಾಯಿ ಮಾರ್ಬೇಕು ಕಾಲು ಕೆ ಜಿ ಬೆಳ್ಳುಳ್ಳಿ ಅದು.
ನೋಡಕ್ ಹೇಳ್ತೀನಿ ಏನ್ ಮಾಡ್ಲಿ. ಖುಷಿ ಖುಷಿ ಉತ್ತರಿಸ್ಬೇಡಿ.
ಸಣ್ಣದೇ ನೂರು ರೂಪಾಯಿ ಇವತ್ತು. ಈಗ ಅಷ್ಟೇ ಹೋಗಿ ಬಂದೆ ಮಾರ್ಕೆಟ್.
ಏನು ಸರ್?
ಬೆಳ್ಳುಳ್ಳಿ
ಹಾಂ, ರೇಟ್ ಜಾಸ್ತಿ ಅಲ್ಲ? ಹೌದು.
ಅಲ್ಲೇ ನಾನ್ನೂರು ರೂಪಾಯಿ ಸೈಜ್ ಇವತ್ತು.
ಇಲ್ಲ ಇಲ್ಲ ಅವ್ರ ಮಕ್ಳು
ಇವತ್ತು ಬರ್ತಿರೋದು ಕಾಲು ಕೆ ಜಿ ನೂರ ಇಪ್ಪತ್ತು ರೂಪಾಯಿ. ಟೊಮೆಟೊ ಮೂರು ರೂಪಾಯಿಗೆ ಏನಾರು ಹಾಕೊಡ್ಲಾ?
ಚಿಲ್ಲರೆ
ಕೊತ್ತಂಬರಿ ಪುದೀನ
ಬೇಡ ಸರ್, ಮನೇಲಿದೆ.
ಶುಂಠಿ ಹಾಕ್ಲಾ?
ಶುಂಠಿನೂ ಇದೆ. ಬೇರೆನ
ತ್ರೀ ರುಪೀಸ್
ನೋಡೋಣ ಹೇಳ್ತಾರೆ ಬರ್ತಾರ ಅವ್ರು.
ಏನಿದೆ? ಕಾಫಿ ಪುಡಿ ಇದೆಯಾ?
ತ್ರೀ ತ್ರೀ ರುಪೀಸ್ ಇದೆ ಅಷ್ಟೇ. ತ್ರೀ ರುಪೀಸ್
ಹಾಂ, ಅದೇನೆ ಗೊತ್ತಾಯಿತು. ಸರಿ, ಫೋನ್ಪೇ ಮಾಡಿಬಿಡ್ಲಾ?
ಖುಷಿ ತಿನ್ನವಾ?
ಫೋನ್ಪೇ ಮಾಡಿಬಿಡ್ತೀನಿ.
ಮಾಡ್ತೀರಾ? ಹಾಂ, ನೈಂಟಿ ಸೆವೆನ್.
ಹ್ಞೂ ಹ್ಞೂ ಎಷ್ಟಾಯಿತು ಅಂದರೆ ತೊಂಬತ್ತೇಳು ರೂಪಾಯಿ ಆಯಿತು. ಸ್ವಲ್ಪ ತರಕಾರಿ, ಟೊಮೆಟೊ ಹಣ್ಣಿಗೆ ತೊಂಬತ್ತೇಳು ರೂಪಾಯಿ. ಅದಕ್ಕೆ ನೂರು ರೂಪಾಯಿ ಕೊಟ್ಟೆ. ಅವರು ಮೂರು ರೂಪಾಯಿಗೆ ಏನಾದ್ರು ತೊಗೊತೀರಾ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ ಅಂತಲ್ಲ ಅಂದರು. ಎಲ್ಲ ಇದೆ ಮನೇಲಿ, ತರಕಾರಿ ಒಂದೇ ಇರಲಿಲ್ಲ. ನಾನು ತರಕಾರಿನ ತಂದು ಸ್ಟಾಕ್ ಮಾಡ್ಕೊಳ್ಳಲ್ಲ, ಇಲ್ಲೇ ಮನೆ ಪಕ್ಕ ಇದೆ, ಫ್ರೆಶ್ ಆಗಿರುತ್ತೆ. ಅದರಿಂದಾಗಿ ಅಲ್ಲಿದಲ್ಲೇ ತರ್ತೀನಿ ತರಕಾರಿನ, ಅಲ್ಲಿದಲ್ಲೇ ಅಡುಗೆ ಮಾಡೋದು ಅಷ್ಟೇ. ಹಂಗೆ ಬೇಡ ಸರಿ ವಾಪಸ್ ಕಾಸು ಕೊಡಿ, ನಾನು ಫೋನ್ಪೇ ಮಾಡ್ತೀನಿ ಅಂದ್ಬಿಟ್ಟು ಅವ್ರಿಗೆ ಫೋನ್ಪೇ ಮಾಡಿದೆ ನಾನು. ನೋಡಿ ತರಕಾರಿ ಬೆಲೆ, ಟೊಮೆಟೊ ಹಣ್ಣು ಬೆಲೆ ಎಲ್ಲ ಹೆಂಗೆ ಜಾಸ್ತಿ ಆಗಿದೆ ಗೊತ್ತಾ? ಬೆಳ್ಳುಳ್ಳಿನೂ ಅಷ್ಟೇ, ಎಷ್ಟು ಜಾಸ್ತಿ ಬೆಳ್ಳುಳ್ಳಿ, ಪ್ರತಿಯೊಂದು ಅಡುಗೆ ಮಾಡೋ ಪದಾರ್ಥಗಳು ತುಂಬಾ ಜಾಸ್ತಿ ಆಗಿದೆ. ಆದರೆ ಇದು ರೈತನಿಗೆ ಸರಿಯಾಗಿ ಬೆಲೆ ಸಿಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಆದರೆ ಮಧ್ಯವರ್ತಿಗಳು ಇರ್ತಾರಲ್ಲ, ಅವ್ರಿಗಂತೂ ಲಾಭನೋ ಲಾಭ ಅಷ್ಟೆ. ಮಧ್ಯವರ್ತಿಗಳು ಬದುಕೋದು, ರೈತನೂ ಬದುಕಲ್ಲ, ತಗೊಳ್ಳೋರು ತಗೊಂತೀವಲ್ಲ ನಾವು, ನಾವು ಬದುಕಲ್ಲ. ಹಂಗೆ ನಾವು ನಾವಂತೂ ಉದ್ಧಾರ ಆಗೋಕ್ಕಾಗಲ್ಲ, ಪಾಪ ರೈತನೂ ಉದ್ಧಾರ ಉದ್ಧಾರ ಆಗೋಕ್ಕಾಗಲ್ಲ. ಈ ಮಧ್ಯವರ್ತಿಗಳು ಇರ್ತಾರಲ್ಲ, ಅವ್ರನ್ನ ಅವರು ಚೆನ್ನಾಗಿ ಬೆಳೀತಾರೆ ಅಷ್ಟೆ. ಈಗೆಲ್ಲ ತೊಗೊಂಡಾಯಿತು. ಮೆಡಿಕಲ್ ಸ್ಟೋರಿಗೆ ಬಂದೆ, ಮಾತ್ರೆ ಚೇಂಜ್ ಮಾಡ್ಕೊತೀನಿ, ಅದ್ರ ಬದಲಾಗಿ ಏನಾದರೂ. ಸರ್ ತಗೊಳ್ಳಿ, ಇದ್ರ ಬದಲಾಗಿ ನನಗೆ ತಲೆನೋವು ಮಾತ್ರೆ ಕೊಟ್ಬಿಡಿ. ಮತ್ತು ಇನ್ನೊಂದು, ಎಷ್ಟು ಬರುತ್ತೆ ತಲೆನೋವು ಬದಲು ಮಾತ್ರೆ? ಐದು ಬರುತ್ತಾ? ಓಕೆ ಕೊಡಿ. Thank you sir. ಇಲ್ಲೂ ಒಂದಿದೆ ತರಕಾರಿ ಅಂಗಡಿ, ಇಲ್ಲೂ ಇದೆ ತರಕಾರಿ ಅಂಗಡಿ, ಇಲ್ಲೂ ತೊಗೊತೀನಿ, ಅಲ್ಲೂ ತೊಗೊತೀನಿ. ಯಾವ ಚೆನ್ನಾಗಿರುತ್ತೋ ಆ ಟೈಮಲ್ಲಿ ಹಂಗೆ ತೊಗೊತೀನಿ. ರಾಗಿ ಮಿಷಿನ್ ಬಿಸಿದ್ನಲ್ಲ ಇಲ್ಲೇನೆ ನಿಮಗೆ ಕರ್ಕೊಂಡೋಗಿ ತೋರಿಸ್ಬೇಕಾಯ್ತು. ಅದೇ ಎಲ್ಲ ಮಿಕ್ಸಿಂಗ್ ಆಯ್ತಲ್ಲ, ಅದನ್ನು ತೋರಿಸಿದ್ರೆ ಚೆನ್ನಾಗಿರ್ತಿತ್ತು ಬಿಡಿ. ಇನ್ಯಾವಾಗಾದರೂ ಖಾರದ ಪುಡಿ ಮಾಡಿಸಿದಾಗ, ಖಾರದ ಪುಡಿ ಅಲ್ಲ, ಹಿಂಗೆ ಫ್ರೀ ಇದ್ದಾಗ ಹೋಗಿ ನಿಮ್ಗೆ ತೋರಿಸ್ತೀನಿ ಹೆಂಗಿದೆ ಅದು ಮಿಷಿನ್ನು ಅಂದರೆ ನಿಜ ಶಾಕ್ ಆಗಿಬಿಡ್ತೀರ, ಹೀಗೂ ಉಂಟೆ ಅಂತ. ನೋಡಿ ಇಷ್ಟೇ. ಈಗ ನೋಡಿ ಅಲ್ಲಿ ರಾಗಿ ಮಿಷಿನಾ, ಈಗ ನೋಡಿ ಅಲ್ಲಿ ರಾಗಿ ಮಿಷಿನ್ ಇತ್ತಲ್ವಾ, ಈಗ ನೋಡಿ ನಡ್ಕೊತ ಬರ್ತಾ ಇದ್ದೀನಿ. ಎಷ್ಟು ಬೇಗ ಮನೆ ಸೇರ್ತೀನಿ ನೋಡಿ. ಅದಕ್ಕೆ ನೆನ್ನೆ ಮೊಬೈಲು ತೊಗೊಂಡೋಗಿರಲಿಲ್ಲ, ಏನಿಲ್ಲ, ಇಲ್ಲೇ ಇನ್ ಹಿಂಭಾಗ ತಾನೇ ಅಂದ್ಬಿಟ್ಟು ಇದು ಮಾಡಿದೆ. ಅವ್ರು ರಾಗಿ ಮಿಷಿನ್ ಅವ್ರು ನೋಡ್ತಾಯಿದ್ರು, ಏನಪ್ಪ ವೀಡಿಯೋ ಮಾಡ್ತಾವ್ರೆ ಅಂದ್ಬಿಟ್ಟು. ನೋಡಿ ಆಗಲೇ ಮನೆ ರೋಡಿಗೆ ಬಂದೆ. ಇಷ್ಟೇ, ಒಂದು ರೌಂಡ್ ಹೊಡೆದೆ. ನಾನೆಲ್ಲೂ ಆ್ಯಕ್ಚುಲಿ ಬ್ರೇಕ್ ಅಲ್ಲ ಇದೇ ಕಟ್ ಮಾಡಿಲ್ಲ, ಏನು ತೋರ್ಸೋಕ್ಕೆ ಮಾತ್ರ ಕ್ಯಾಮ್ರಾ ಆಫ್ ಮಾಡಿದ್ದಷ್ಟೇ, ಫ್ರಂಟ್ ತೋರ್ಸೋಕ್ಕೆ.
ಹಂಗೆ ನೋಡಿ, ಇಷ್ಟೇ. ಅಲ್ಲಿ ರಾಗಿ ಮಿಷಿನು, ಇದು ನಮ್ಮ ಮನೆ. ಕೈ ನೋವು ಬಂದ್ಬಿಡುತ್ತೆ ಹಿಂಗೆ ಹಿಡ್ಕೊಂಡು ಇದು ಮಾಡೋಷ್ಟರಲ್ಲಿ. ನೋಡಿ, ಮನೆಗೆ ಬಂದಾಯಿತು. ಕುಡಿಯೋಕ್ಕೆ ನೀರು ಬರುತ್ತೆ, ನೀರು ಹಿಡಿಬೇಕು. ಎಷ್ಟೆಲ್ಲ ಇದು. ಅಪ್ಪ, ಹೀರೆಕಾಯಿ ಇರಲಿಲ್ಲ, ತರಕಾರಿನ ತೊಗೊಂಬಂದೆ. Thank you so much. ಈಗ ಅಡುಗೆ ಮಾಡೋಕ್ಕೆ ಹೋಗ್ಬೇಕು. Thank you.